ಕೋಲಾರ ಜಿಲ್ಲೆಯ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಆಗಿ ಆಯ್ಕೆಯಾಗಿರುವಂತಹ ಶಿವಕುಮಾರ್ ಅವರ ಈ ಕಚೇರಿ ಉದ್ಘಾಟನಾ ದಿವಸದಂದು ನಾನು ಸಮಸ್ತ ಕೋಲಾರ ಜನತೆಯ ಪರವಾಗಿ ಮಾನ್ಯ ಶಿವಕುಮಾರ್ ಅವರಿಗೆ ಅಭಿನಂದನೆ. ಮಹತ್ವಾಕಾಂಕ್ಷಿ 5 ಯೋಜನೆಗಳಿಗೆ ಜನಗಳಿಗೆ ಸರಿಯಾಗಿ ತಲುಪ್ತಿದ್ಯಾ ಇಲ್ಲ ಅಂತ ಹೇಳಿ ರಾಜ್ಯದ 5 ಮಹತ್ವಾಕಾಂಕ್ಷಿ ಯೋಜನೆಗಳು ಜನಗಳಿಗೆ ಸರಿಯಾದ ರೀತಿಯಲ್ಲಿ ತಲುಪಲಿಕ್ಕೆ ಸಹಾಯ ಆಗಲಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯವರು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಈ ಅನುಷ್ಠಾನ ಸಮಿತಿಗಳನ್ನು ಇವತ್ತು ಆಚರಣೆಗೆ ತಂದಿರುವಂಥದ್ದು. ಇವತ್ತು ರಾಜ್ಯ ಸರ್ಕಾರ ನಮ್ಮ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನಾನು ಬರ್ತಾನೆ ಹೇಳ್ತಾ ಇದ್ದೆ, ಮಿನಿಸ್ಟರ್ ಕ್ಯಾಬಿನ್ ಥರ ಇದೆ ಶಿವಕುಮಾರ್ ಅವ್ರ ಕ್ಯಾಬಿನು ಅಂತ. ಯಾಕೆ ಈ ಫೆಸಿಲಿಟಿ ಕೊಟ್ಟಿದ್ದೀವಿ ಅಂದರೆ, ಸರ್ಕಾರದ ವತಿಯಿಂದ ಬರೀ ವಿಸಿಟಿಂಗ್ ಕಾರ್ಡ್ ಹಾಕೋಣಕ್ಕೆ, AC room ಕುತ್ಕೊಳ್ಳಲಿಕ್ಕೆ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ. ಯಾರು ಈ ಜಿಲ್ಲೆಯಲ್ಲಿ ಬಡವರು ಯಾರಿದ್ದಾರೆ, BPL card holders ಯಾರಿದ್ದಾರೆ, APL card holders ಯಾರಿದ್ದಾರೆ, ಆ ಎಲ್ಲ ಹೆಣ್ಮಕ್ಳಿಗೆ, ಆ ಎಲ್ಲ ವಯಸ್ಸಾದವ್ರಿಗೆ ತಿಂಗಳ ತಿಂಗಳ ಕರೆಕ್ಟಾಗಿ 2000 ರೂಪಾಯಿ ಹೋಗ್ತಾ ಇದೆಯಾ? ಬಸ್ಸಿನ ವ್ಯವಸ್ಥೆ ಹೆಣ್ಮಕ್ಳಿಗೆ ಸರಿಯಾಗಿದೆಯಾ? 200 ಯೂನಿಟ್ ಒಳಗಿನ ಕರೆಂಟ್ ಯಾರು ಉಪಯೋಗಿಸ್ತಾವ್ರೆ ಅವರೆಲ್ರಿಗೂ ಫ್ರೀಯಾಗಿ ವಿದ್ಯುತ್ತು ಸಪ್ಲೈ ಆಗ್ತಾ ಇದೆಯಾ? ಡಿಗ್ರಿ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಗೆ ದುಡ್ಡು ಹೋಗ್ತಾ ಇದೆಯಾ? 10 kgಯಲ್ಲಿ 5 kg ಅಕ್ಕಿ ದುಡ್ಡು, 5 kg ಅಕ್ಕಿ, ಅದು ಕ್ವಾಲಿಟಿ ಇದ್ದಾವೆ, ಅದು ಸರಿಯಾಗಿ ಬಡವರಿಗೆ ಕೋಲಾರ ಜಿಲ್ಲೆಯಲ್ಲಿ ಸೇರ್ತಾ ಇದ್ದಾರೆ ಅಂತ ಶಿವಕುಮಾರ್ ಅವರೇ ನಿಮಗೆ ಮತ್ತು ನಿಮ್ಮ ಜೊತೆಗಾರರಿಗೆಲ್ಲ ಅಧಿಕಾರ ಕೊಟ್ಟಿರೋದು. ಸುಮ್ಮನೆ ಇಲ್ಲಿ ಏರ್ ಕಂಡೀಷನ್ ರೂಮಲ್ಲಿ ಕೂತ್ಕೊಂಡು ಬರೀ ಕೋಲಾರದಲ್ಲಿ ನೋಡ, ಇದು ಇಡೀ ಜಿಲ್ಲೆಯಲ್ಲಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ನೀವು ಓಡಾಡ್ಕೊಂಡು ಪ್ರತಿ ಕೇರಿ, ಪ್ರತಿ ರೋಡು, ಪ್ರತಿ ರಸ್ತೆ ಓಡಾಡ್ಕೊಂಡು ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಯಾರ್ಯಾರು ಫಲಾನುಭವಿಗಳಾಗಿಲ್ಲ ಅನ್ನೋರ್ನ ನೀವು ಈ ಯೋಜನೆ ಕೆಳಗಡೆ ತಗೊಬರ್ಬೇಕು. ಯಾರ್ಯಾರು ಯೋಜನೆಗಳು ತಗೊಳ್ತಾ ಇದ್ದಾರೆ ಅವ್ರಿಗೆ ಇದು ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳ್ಬೇಕು. ನೀವು ಅದನ್ನು ಹೇಳಿಲ್ಲ ಅಂದರೆ ವರ್ಷಕ್ಕೆ 56,000.